ಈ ಮಗುವಿಗಾಗಿ ನನ್ನ ಮನಸ್ಸು ಆತೊರೆಯುತ್ತಿಲ್ಲ ಎಂದಿದ್ದಳು ಅವಳು. ಆದರೆ ಈ ಮಾತು ಆರಂಭದ ದಿನಗಳದ್ದಾಗಿತ್ತು. ಆನಂತರ ಕ್ರಮೇಣ ಆ ಮೂಕ ವೇದನೆ, ವಿಪರೀತ ತಲ್ಲಣ ಮತ್ತು ಅನಿಯಂತ್ರಿತ ರಕ್ತದೊತ್ತಡದಂತಹ ಕಾಯಿಲೆಯ ಮಧ್ಯೆಯೂ ತನ್ನ ಒಡಲಲ್ಲಿ ಅರಳುತ್ತಿರುವ ಕಂದನನ್ನ ಪ್ರೀತಿಸಲು ಪ್ರಾರಂಭಿಸಿರ್ಬೋದು. ಈ ಮಗು ಹುಟ್ಟಿದ ಮೇಲಾದರೂ ನನ್ನ ಕಷ್ಟ ಕೋಟಲೆಗಳೆಲ್ಲ ದೂರಾಗ್ಬೋದು ಎಂಬ ನಿರೀಕ್ಷೆಯನ್ನಾದರೂ ಹೊಂದಿರ್ಬೋದು. ಪ್ರಸವದ ಕಾರಣದಿಂದ ತನ್ನ ಎಂಟು ವರ್ಷದ ಮಗಳಿಂದ ಸುಮಾರು ಎರಡು ಮೂರು ತಿಂಗಳಾದರೂ ದೂರವಿರಬೇಕಲ್ಲ ಎಂಬ ಕೊರಗು ಅವಳನ್ನು ಕಿತ್ತು ತಿನ್ನುತ್ತಿರಬಹುದು. ಆದರೆ ನಡೆಯಬಾರದ ಅನಾಹುತ ನಡೆದೇ ಬಿಡ್ತು. ದಿನ ತುಂಬುವ ಮೊದಲೇ ಪ್ರಸವವಾಗಿತ್ತು. ಮಗು ನಿರ್ಜೀವ, ಊದಿಕೊಂಡ ಶಿರ, ತಿರುಚಿಕೊಂಡ ಕೈಕಾಲುಗಳು, ಸಂಪೂರ್ಣವಾಗಿ ಬೆಳೆಯದ ಭ್ರೂಣ. ಏಳು ತಿಂಗಳಿಂದ ಗರ್ಭದಲ್ಲಿ ಜತನವಾಗಿರಿಸಿಕೊಂಡು ಬಂದ ಅಧ್ಯಾಯ ಮುಗ್ದೇ ಹೋಗಿತ್ತು. ಇತ್ತೀಚೆಗೆ ನಾನು ಕೂಡ ತುಂಬ ದಿಟ್ಟಲಾಗಿದ್ದೇನೆ ಅಕ್ಕ. ಮೊನ್ನೆ ನಮ್ಮ ಅತ್ತೆ ತನುಜಾಗೆ ಹೇಳ್ತಿದ್ರು, ನೋಡಮ್ಮ ನಿಮ್ಮ ಮಮ್ಮಿ ಜೋಳದ ತೆನೆ ತಿಂತಿದ್ದಾಳೆಯೇ, ವಿಚಾರಿಸ್ಕೊಂಡು ಬಾ ಎಂದು. ಹಸಿವಿನಿಂದ ಕಂಗೆಟ್ಟಿದ್ದ ನಾನು ತನುಜ ಬಂದು ಕೇಳಿದಾಗ ಹ್ಞೂ ಬೇಕು ಎಂದೆ. ಅವಳು ಹೋಗಿ ಹೇಳಿದಳು. ಸರಿ ಹಾಗಾದರೆ ಹೋಗಿ ತೆಗೆದುಕೊಂಡು ಬಾ ಅಂತ ಹೇಳು ಎಂದರು. ನಾನಿಲ್ಲೇ ಒಳಗೆ ಮಲಗಿದ್ದೆ. ಹೊರಗೆ ಅಜ್ಜಿ ಮೊಮ್ಮಗಳು ಮಾತಾಡ್ತಾ ಇರುವುದು ಸ್ಪಷ್ಟವಾಗಿ ಕೇಳಿಸ್ತಿತ್ತು. ಮರಳಿ ಒಳಗೆ ಬಂದ ತನುಜಾಳಿಗೆ ಹೇಳಿದೆ, ನನ್ನ ಸೊಂಟದಲ್ಲಿ ತುಂಬ ನೋವಿದೆಯಮ್ಮ, ಎದ್ದೇಳಕ್ಕೂ ಆಗ್ತಿಲ್ಲ ಎಂದೆ. ಅತ್ತೆ ತರುವುದಕ್ಕೆ ಆಗಲ್ಲ ಅಂದರೆ ತಿನ್ನೋದಕ್ಕಾದ್ರೂ ಹೇಗಾಗುತ್ತೆ ಎಂದು ಕುಹಕವಾಡಿದ್ರು. ತನುಜ ಮಾತ್ರ ನನಗೂ ಅತ್ತೆಗೂ ಮಧ್ಯೆ ಮೆಸೆಂಜರ್ ಕೆಲಸವನ್ನ ಜಾರಿಯಲ್ಲಿಟ್ಟಿದ್ದಳು. ನಂತರ ಅದೇಗೋ ಏನೋ ಜೋಳದ ತೆನೆ ಬಂತು. ನಾನು ನಿರ್ಲಜ್ಜಳಾಗಿ ತಿಂದೆ. ನಾನು ಇಷ್ಟೊಂದು ನಿರ್ಲಜ್ಜಳಾಗಬಹುದೆಂದು ನೀನು ಯಾವತ್ತಾದ್ರೂ ಅನ್ಕೊಂಡಿದ್ಯಾ ಅಕ್ಕ? ಸುಮಾರು ಒಂದು ವಾರದವರೆಗೂ ಅವಳ ಯಾತನಾಮಯ ಬದುಕು ಕಣ್ಮುಂದೆ ಸುಳಿದಾಡ್ತಲಿತ್ತು. ಫೋನಲ್ಲಿ ಮಾತಾಡಿದಾಗಲೆಲ್ಲ ಅವಳು ತನ್ನ ಮನದಲ್ಲಿ ಹುದುಗಿದ ಮೂಕ ವೇದನೆಯನ್ನ ಹೊರಹಾಕ್ತಿದ್ದಳು. ಕೆಲವು ವಿಚಾರಗಳನ್ನು ಎದುರು ಬದುರು ಕುಳಿತು ಮಾತನಾಡುವಂತೆಯೂ ಇರಲಿಲ್ಲ. ಅದೂ ಅಲ್ಲದೆ ಅವಳು ವಯಸ್ಸಿನಲ್ಲಿ ನನಗಿಂತ ಚಿಕ್ಕವಳಾಗಿದ್ದರಿಂದ ಸಂಕೋಚ ಪಟ್ಟಿದ್ದಿರಬಹುದು. ಆದರೆ ಫೋನ್ನಲ್ಲಿ ಮಾತಾಡುವಾಗ ನಿಸ್ಸಂಕೋಚವಾಗಿ ಮಾತಾಡ್ತಿದ್ದಳು. ಸರಿತಾ ಲಲಿತಾಳ ಸ್ವಂತ ತಂಗಿಯಾದರೆ ಲಲಿತಾ ನನ್ನ ಅಚ್ಚುಮೆಚ್ಚಿನ ಬಾಲ್ಯ ಸ್ನೇಹಿತೆ. ಅಕ್ಕ ತಂಗಿಯರಲ್ಲಿ ಸರಿತಾಳೆ ಎಲ್ಲರಿಗಿಂತಲೂ ಚಿಕ್ಕವಳಾದರೂ ಅವಳ ನಂತರ ಒಬ್ಬ ಗಂಡು ಮಗು ಹುಟ್ಟಿದ್ರೂ ಕೂಡ ಸರಿತಾಳನ್ನ ಕೊನೆಯ ಹೆಣ್ಮಗಳೆಂದು ಅತ್ಯಂತ ಪ್ರೀತಿಯಿಂದ ಬೆಳೆಸಿದ್ರು. ರೂಪೇಶು ಲಕ್ಷ್ಮಿ ಕ್ಷಮೆಯ ಧರಿತ್ರಿ ಇತ್ಯಾದಿ ಕನ್ಯೆಯಲ್ಲಿನ ಆರು ಗುಣಧರ್ಮಗಳ ತುಲನೆ ಮಾಡಿದರೆ ಸರಿತಾಳನ್ನ ಇದರಲ್ಲಿ ಅತ್ಯುತ್ತಮಳೆಂದು ಕರೆಯಬಹುದು. ಹುಡುಗರಲ್ಲಿ ಈ ರೀತಿ ಗುಣಗಳ ತುಲನೆ ಮಾಡುವುದಿಲ್ಲ ಬಿಡಿ, ಮಾಡಿದ್ರೆ ವಿಜಯ್ ಅತ್ಯಂತ ಕನಿಷ್ಠನಾಗ್ಬಿಡ್ತಿದ್ದ. ಒಬ್ಬ ಸುಂದರ ಯುವತಿಗೆ ಅತಿ ಸಾಮಾನ್ಯ ಪುರುಷನೊಬ್ಬ ಸಂಗಾತಿಯಾಗಿ ಬಂದಾಗಲೇ ಸಮಸ್ಯೆಗಳು ಉದ್ಭವಿಸುವುದು. ಬಹುಶಃ ಇದನ್ನ ಯಾರೂ ಗಂಭೀರವಾಗಿ ಪರಿಗಣಿಸಲಿಲ್ಲ. ಹೀಗಾಗಿ ಪುರುಷನ ವೃತ್ತಿಯ ಮೇಲಿನ ಲಗಾಮು, ಮಹತ್ವಾಕಾಂಕ್ಷೆ, ಸ್ವಭಾವ, ಸಂಸ್ಕಾರ, ಶಿಕ್ಷಣ ಮುಂತಾದವುಗಳ ಬಗ್ಗೆ ಮಾತಾಡುವುದೇ ತಪ್ಪಾದೀತು. ಪುರುಷ ಸಿಂಹನ ಉಗ್ರ ಪ್ರತಾಪ ಒಂದು ಸಲ ತಂದೆ ತಾಯಿಯ ಮೇಲಾದ್ರೆ ಇನ್ನೊಂದು ಸಲ ಅಕ್ಕ ತಂಗಿ, ಅಣ್ಣ ತಮ್ಮಂದಿರೊಂದಿಗೆ, ಇಲ್ಲದೇ ಇದ್ರೆ ಕೆಲಸದವರೊಂದಿಗೆ ಅಥವಾ ನೆರೆಯವರೊಂದಿಗೆ. ಸರಿತಾಳ ಮದುವೆ ಆದ್ಮೇಲೆ ಎಲ್ಲ ಪ್ರತಾಪಗಳು ಅವಳ ಮೇಲೆ ಮುರಿದು ಬಿದ್ದಂತಾಗಿದೆ. ಸರಿತಾಳ ಮನೆಯವರು ವಿಜಯ್ನಲ್ಲಿ ಅದೇನನ್ನ ಕಂಡು ಮದುವೆ ಮಾಡಿಕೊಟ್ರೋ ಎಂಬ ಪ್ರಶ್ನೆ ನನ್ನನ್ನು ಇಂದಿನವರೆಗೂ ಕಾಡ್ತಿದೆ. ತುಂಬಿದ ಮನೆಯ ಏಕೈಕ ಪುತ್ರ, ಕಾರು, ಬಂಗ್ಲೆ, ವ್ಯವಹಾರ ಎಲ್ಲ ಇದೆ ಅಂದ್ಬಿಟ್ರೆ ಭವಿಷ್ಯ ಸುರಕ್ಷಿತವಾದಂತೆಯೇ. ಆದರೆ ಸರಿತಾಳಂತಹ ಯುವತಿಗೆ ಇದ್ಯಾವುದರ ಕೊರತೆಯೂ ಇರಲಿಲ್ಲ. ವಿಜಯ್ನ ಸ್ವಭಾವಗಳಿಂದ ಬೇಸತ್ತು ಹೋಗಿದ್ದ ಅವನ ತಂದೆ ತಾಯಿ ಕೂಡ ಮದುವೆ ಮಾಡಿದ್ರೆ ಸರಿ ಹೋದಾನು ಎಂದುಕೊಂಡಿದ್ರೇನೋ. ಆದರೆ ಮದುವೆಯ ನಂತರ ಪರಿಸ್ಥಿತಿ ಈ ಮಟ್ಟಕ್ಕೆ ತಲುಪುವುದೆಂದು ಅವರು ಕನಸು ಮನಸ್ಸಿನಲ್ಲೂ ಯೋಚಿಸಿರಲಿಲ್ಲ. ವಿಜಯ್ನ ಅನಾದರ, ದಬ್ಬಾಳಿಕೆಗೆ ಬಲಿಯಾದಳು ಬೇರೆ ಮನೆಯ ಹುಡುಗಿ ಸರಿತಾ. ಮದುವೆಯಾಗಿ ಇಷ್ಟು ವರ್ಷಗಳೇ ಕಳೆದರೂ ಇವಳನ್ನ ಯಾರೂ ಸ್ವೀಕರಿಸಲಿಲ್ಲ. ಈ ಎಂಟು ಒಂಬತ್ತು ವರ್ಷಗಳ ವೈವಾಹಿಕ ಬದುಕಿನಲ್ಲಿ ಅವಳು ಗಳಿಸಿದ್ದು ಎಂದರೆ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಅಧಿಕ ರಕ್ತದೊತ್ತಡದ ವ್ಯಾಧಿ ಮತ್ತು ಎಂಟು ವರ್ಷದ ಮುದ್ದು ಮಗಳು ತನುಜಾ ಮಾತ್ರ. ಇಷ್ಟು ವರ್ಷಗಳ ನಂತರ ಮತ್ತೆ ಗರ್ಭವತಿಯಾಗಿರುವುದಕ್ಕೆ ಸರಿತಾ ಗಾಬರಿಯಾಗಿದ್ದಳು. ಆದರೂ ಹೇಗೋ ಏನೋ ನಿಭಾಯಿಸಿಕೊಂಡಳು. ಆ ಏಳು ತಿಂಗಳುಗಳನ್ನು ತುಂಬ ಯಾತನೆಯಿಂದ ಕಳೆದಿದ್ದಳು. ಕೊನೆಗೆ ವಿಧಿಯಾಟ ಹಾಗಿದ್ದಾದರೂ ಏನು, ಪ್ರಸವಕ್ಕೆಂದು ಬೆಂಗಳೂರಿನ ತನ್ನ ತವರು ಮನೆಗೆ ಹೋಗಿದ್ದಳು. ಡೆಲಿವರಿಗೆಂದು ಆಸ್ಪತ್ರೆಗೆ ಸರಿತಾಳನ್ನ ಕರೆದುಕೊಂಡು ಹೋದಾಗ ಇವಳನ್ನ ಪರೀಕ್ಷಿಸಿದ ವೈದ್ಯರು ಕೊನೆಯದಾಗಿ ಇವಳ ತಂದೆ ತಾಯಿಗೆ, ಈ ಬಾರಿ ಅದೇನೋ ಹುಡುಗಿ ಬದುಕಿ ಉಳಿದಿದ್ದಾಳೆ, ಇನ್ಮುಂದೆ ಇವಳು ಆರೋಗ್ಯವಾಗಿರ್ಬೇಕೆಂದ್ರೆ ದಯವಿಟ್ಟು ಅವಳ ಸಮಸ್ಯೆಗಳನ್ನ ಪರಿಹರಿಸಿ ನೆಮ್ಮದಿಯಾಗಿರುವಂತೆ ನೋಡ್ಕೊಳ್ಳಿ, ಇಲ್ಲದೇ ಇದ್ರೆ ಅವಳು ಬದುಕಿ ಉಳಿಯುವುದೇ ಕಷ್ಟ, ಇಷ್ಟೊಂದು ಅಧಿಕ ರಕ್ತದೊತ್ತಡ ಅವಳನ್ನ ಯಾವ ಕ್ಷಣದಲ್ಲಾದರೂ ಬಲಿ ತೆಗೆದುಕೊಳ್ಬೋದು ಎಂದು ಎಚ್ಚರಿಕೆ ನೀಡಿದಾಗ ಅವಳ ತಂದೆ ತಾಯಿ ಭಯಗೊಂಡು ಕಂಪಿಸ್ತಿದ್ರು. ಸರಿತಾ ಗಂಡನ ಮನೆಯಿಂದ ಬೆಂಗಳೂರಿಗೆ ಬಂದಾಗ ತುಂಬ ಬಸವಳಿದವಳಂತೆ ಕಾಣ್ತಾ ಇದ್ದಳು. ನಿಸ್ತೇಜ ಕಣ್ಣುಗಳು, ಇಳಿದು ಹೋದ ದೇಹ, ಆಕರ್ಷಣೆಯನ್ನೇ ಕಳೆದುಕೊಂಡ ವ್ಯಕ್ತಿತ್ವ. ವಿಜಯ್ನ ಫೋನ್ ಕಾಲ್ ಬಂದರೆ ಸಾಕು ತರತರನೆ ಕಂಪಿಸ್ತಿದ್ದಳು. ಅದ್ಯಾವ ಮಟ್ಟದ ಭಯ ಹಾಕಿದ್ನೋ ಆ ಪಾಪಿ. ವೈದ್ಯರು ಹೇಳುವಂತೆ ಅವಳು ಕಡಿಮೆ ಎಂದರೂ ಆರು ತಿಂಗಳು ವಿಶ್ರಾಂತಿ ಪಡ್ಕೋಬೇಕಿತ್ತು. ಅಂದರೆ ಗಂಡನ ಮನೆಯಲ್ಲಂತೂ ವಿಶ್ರಾಂತಿ ಸಿಗಲಾರದು, ಅದಕ್ಕೆ ತವರು ಮನೆಯಲ್ಲೇ ಇರಬೇಕಾಗುತ್ತದೆ. ಆದರೆ ವಿಜಯ್ ಬಿಡಬೇಕಲ್ಲ, ಅವನು ಮೊದಲೇ ಸಿಡುಕು ಸ್ವಭಾವದವನು, ಅಲ್ಲದೆ ಅವನು ಮಾನಸಿಕ ಸ್ಥೀಮಿತ ಕಳೆದುಕೊಂಡವನು, ಅವನೊಬ್ಬ ಖಿನ್ನತೆಯ ರೋಗಿ. ಆರು ತಿಂಗಳ ವಿಶ್ರಾಂತಿ ಎಂದರೆ ವಿಜಯ್ನಿಂದ ದೂರವಿದ್ದಂತೆಯೇ ಸರಿ. ಇಷ್ಟೊಂದು ದೀರ್ಘಕಾಲ ತವರಿನಲ್ಲೇ ಉಳಿದ್ರೆ ಸಮಾಜದ ಕುಹಕ ಮಾತುಗಳನ್ನು ಕೇಳಬೇಕಾಗಬಹುದು. ಮಗು ತನುಜಾ ಮತ್ತು ಸರಿತಾ ಶಾಶ್ವತವಾಗಿ ಒಬ್ಬಂಟಿಯಾದರೂ ಆಗ್ಬೋದು ಎಂಬೆಲ್ಲ ಆಲೋಚನೆಗಳು ಸರಿತಾಳ ತಂದೆಯನ್ನ ಇನ್ನಿಲ್ಲದಂತೆ ಒತ್ತಡಕ್ಕೆ ಒಳಗಾಗುವಂತೆ ಮಾಡತೊಡಗಿದವು. ಸರಿತಾಳ ತಂದೆ ತಾಯಿ ಅವಳ ಸಂಕಷ್ಟಗಳನ್ನ ಕಂಡು ಮಮ್ಮಲ ಮರುಗತೊಡಗಿದ್ರು. ಅವಳ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೂ ತಾವೇ ಹೊಣೆಗಾರರು ಎಂದುಕೊಳ್ಳತೊಡಗಿದ್ರು. ಆದರೆ ದಿಢೀರನೆ ಯಾವುದೇ ನಿರ್ಧಾರ ಕೈಗೊಳ್ಳುವಂತಿಲ್ಲ. ಈ ವಿಷಯದ ಬಗ್ಗೆ ಪದೇ ಪದೇ ನನಗೂ ಮತ್ತು ಸರಿತಾಗೂ ವಾಗ್ವಾದ ನಡೆಯುತ್ತಿತ್ತು. ಇವಳ ತಂದೆ ತಮ್ಮ ಮನೆತನ ಮತ್ತು ವ್ಯವಹಾರಗಳಲ್ಲಿ ತುಂಬಾ ಹೆಸರು ಮಾಡಿದವರು. ಈಗ ಸರಿತಾಳನ್ನ ಮುಲಾಜಿಲ್ಲದೆ ಕರೆತಂದು ಎಷ್ಟು ದಿನ ಬೇಕಾದರೂ ತಮ್ಮ ಮನೆಯಲ್ಲಿಯೇ ಇಟ್ಕೊಳ್ಬಹುದು. ಆದರೆ ಸಮಾಜದಲ್ಲಿ ಗಂಡನನ್ನ ಬಿಟ್ಟು ಬಂದವಳು ಎಂಬ ಹಣೆಪಟ್ಟಿ ಏನಾದರೂ ಅಂಟ್ಕೊಂಡ್ರೆ ಎಂಬ ಆತಂಕ ಒಂದಿತ್ತು. ಇನ್ನು ಇಂತಹ ಸುಸಂಸ್ಕೃತ ಸಾಂಪ್ರದಾಯಿಕ ಮನೆತನದ ಹುಡುಗಿ ಗಂಡನನ್ನ ತೊರೆದು ಹೋಗ್ಬೋದೇ ಎಂಬ ಜಿಜ್ಞಾಸೆಯಲ್ಲಿಯೇ ಸರಿತಾ ಸಹಿಸಿಕೊಂಡು ಜೀವಿಸ್ತಾ ಇದ್ದಳು. ಪ್ರಾರಂಭದಲ್ಲಿ ಸರಿತಾ ವಿಜಯ್ನನ್ನ ಸರಿ ದಾರಿಗೆ ತರುವ ಪ್ರಯತ್ನ ಮಾಡಿ ವಿಫಲಳಾಗಿದ್ದಳು. ಇನ್ನೂ ಒಂದು ಮಗು ಆದ್ಮೇಲಾದರೂ ಸರಿ ಹೋಗ್ಬೋದೆಂದು ಭಾವಿಸಿದ್ದಳು. ಅದು ಹುಸಿಯಾಯಿತು. ಮಗುವಿನ ಬಗ್ಗೆ ಅವನಲ್ಲಿ ಕಿಂಚಿತ್ತು ಭಾವನೆಗಳು ಮೂಡಲಿಲ್ಲ. ಈ ಹಿಂದೆ ಎಷ್ಟೋ ಸಲ ಬೆಂಗಳೂರಿಗೆ ಹೋದಾಗ ಲಲಿತಾಳನ್ನ ಭೇಟಿ ಮಾಡಲು ಹಲವಾರು ಸಲ ಅವರ ಮನೆಗೆ ಹೋಗಿದ್ದೇನೆ. ಹೋದಾಗಲೆಲ್ಲ ಆಂಟಿ ಅಂಕಲ್ ಜೊತೆ ಔಪಚಾರಿಕವಾಗಿ ಮಾತಾಡಿ ಲಲಿತಾಳೊಂದಿಗೆ ಹೆಚ್ಚು ಕಾಲ ಕಳೆಯುತ್ತಿದ್ದೆ. ಇತ್ತೀಚೆಗೆ ಒಂದು ಬಾರಿ ಹೋಗಿದ್ದಾಗ ಸರಿತಾಳ ತಂದೆಯೇ ನನ್ನ ಜೊತೆ ಮಾತಾಡಬೇಕೆಂದು ಫೋನ್ ಮಾಡಿ ಕರೆಸಿಕೊಂಡಿದ್ರು. ಸರಿತಾಳ ಜೀವನವನ್ನ ತುಂಬಾ ಹತ್ತಿರದಿಂದ ನೋಡಿದ ನಾನು ಅವಳ ತಂದೆ ತಾಯಿ ತಮ್ಮ ಅಂತಸ್ತನ್ನ ಉಳಿಸಿಕೊಳ್ಳುವುದಕ್ಕೋಸ್ಕರ ಸರಿತಾಳ ಜೀವನವನ್ನ ನೀರಿನಲ್ಲಿ ಹೋಮ ಮಾಡಿದ್ರಲ್ಲ ಎಂಬ ಜಿಗುಪ್ಸೆ ಉಂಟಾಗಿತ್ತು. ಅವರ ಫೋನ್ ಬಂದ ನಂತರ ಲಲಿತಾಳನ್ನ ನೋಡಿದಂತಾಗುತ್ತದೆ ಎಂದು ಅವರ ಮನೆ ತಲುಪಿದೆ. ಸುನೀತಾ, ನೀನು ಸರಿತಾಳ ಹತ್ತಿರದಲ್ಲಿ ಇರುವವಳು. ಅವಳು ನಿನ್ನೊಂದಿಗೆ ನಿಕಟ ಸಂಪರ್ಕವನ್ನು ಹೊಂದಿದ್ದಾಳೆ. ಈ ವಿಜಯ್ ಯಾಕೆ ಹೀಗಾಡ್ತಿದ್ದಾನೆ? ವಿಜಯ್ ಮತ್ತು ಸರಿತಾರ ಮಧ್ಯೆ ಯಾಕೆ ಹೊಂದಾಣಿಕೆ ಆಗ್ತಿಲ್ಲ? ನಿನಗೇನಿಸುತ್ತೆ ಎಂದು ಕೇಳಿದ್ರು. ಅಂಕಲ್, ಈ ಪ್ರಶ್ನೆಗೆ ಉತ್ತರಿಸುವುದು ಸ್ವಲ್ಪ ಕಷ್ಟ. ಯಾಕೆಂದ್ರೆ ವಿಜಯ್ ಯಾಕೆ ಹೀಗಾಡ್ತಿದ್ದಾನೆಂದು ಅವನಿಗೆ ಗೊತ್ತಿರಲಿಕ್ಕಿಲ್ಲ. ಅವನ ತಂದೆ ತಾಯಿಗಂತೂ ತಿಳಿದಿರೋಕೆ ಸಾಧ್ಯವೇ ಇಲ್ಲ. ಇನ್ನು ಸರಿತಾಳಿಗೂ ವಿಜಯ್ಗೂ ಹೊಂದಾಣಿಕೆಯ ವಿಷಯದಲ್ಲಿ ಕೆಲವು ಮಾನಸಿಕ ಕಾರಣಗಳಿವೆ. ಅದನ್ನೆಲ್ಲ ಹೇಳಲು ನನಗ್ಯಾಕೋ ಸಂಕೋಚವೆನಿಸ್ತಿದೆ ಎಂದೆ. ಪರವಾಗಿಲ್ಲಮ್ಮ, ಅದೇನು ಅಂತ ಹೇಳ್ಬಿಡು. ಅಂಕಲ್, ಮದುವೆಯಾಗಿ ಮೊದಲ ಬಾರಿ ಮೈಸೂರಿಗೆ ಹೋಗಿ ನೆಲೆಸಿದ ಸರಿತಾ ತನ್ನ ಮತ್ತು ವಿಜಯ್ ಮಧ್ಯೆ ಇರುವ ಸ್ವಭಾವಗಳ ವ್ಯತ್ಯಾಸ ಕಂಡು ಗಾಬರಿಯಾಗುವುದರಲ್ಲಿ ಆಶ್ಚರ್ಯವಿಲ್ಲ. ಇದೊಂಥರ ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂತಾಗಿದೆ. ಇದನ್ನು ಗಮನಿಸಿದ ಅಕ್ಕಪಕ್ಕದವರು ವಿಜಯ್ಗೆ ಗೇಲಿ ಮಾಡಿರಬಹುದು ಅಥವಾ ಹೀನಾಯವಾಗಿ ಮಾತಾಡಿರಬಹುದು. ಇದರಿಂದ ಬಚಾವಾಗಲು ಅವನು ಸರಿತಾಳ ಮೇಲೆ ದಬ್ಬಾಳಿಕೆ ಮಾಡಲು ಆರಂಭಿಸಿದ್ದಾನೆ. ಇದು ಹೀಗೆಯೇ ಮುಂದುವರೆದಾಗ ಸರಿತಾ ಅವನ ಪ್ರತಿಯೊಂದು ಆರ್ಭಟಕ್ಕೂ ತರಗುಟ್ಟತೊಡಗಿದ್ದಾಳೆ. ಅವನು ತನ್ನ ಈಗೋ ತೃಪ್ತಿಗೊಳಿಸಲು ಗಂಡ ಹೆಂಡಿರ ಬಾಂಧವ್ಯವನ್ನು ಮರೆತಿದ್ದಾನೆ. ಎರಡು ನಿಮಿಷ ಅವನೊಂದಿಗೆ ಮಾತಾಡಿದರೆ ಸಾಕು, ಅವನಿಗೆ ಮಾನಸಿಕ ಅಸ್ವಸ್ಥತೆ ಕಂಡುಬರುತ್ತದೆ. ನನಗೆ ಅದೇ ಗೊತ್ತಾಗ್ತಿಲ್ಲ, ನೀವು ಇಂಥವನ ಜೊತೆ. ಕ್ಷಮಿಸಿ, ನಾನೀಗೆ ಮಾತಾಡಬಾರ್ದಿತ್ತು ಎಂದೆ. ಇಲ್ಲಮ್ಮ, ನೀನು ಹೇಳಿದ್ದು ಸರಿಯಾಗೇ ಇದೆ. ಆ ಸಮಯದಲ್ಲಿ ನಮಗೂ ಕೂಡ ಅವನ ಸ್ವಭಾವ ಮತ್ತು ವ್ಯಕ್ತಿತ್ವ ಸರಿತಾಳೊಂದಿಗೆ ಸರಿ ಹೋದೀತೆ ಎಂಬ ಪ್ರಶ್ನೆ ತುಂಬ ಕಾಡಿತ್ತು. ಆದರೆ ಅವನು ಈ ರೀತಿ ವರ್ತಿಸುತ್ತಾನೆ ಎಂಬುದನ್ನು ಅರಿಯದಾದೆ. ಇಲ್ಲ ಅಂಕಲ್, ಕೆಲವರ ಮುಖ ನೋಡಿದ್ರೇನೆ ಅವರು ಎಂತಹ ಮನುಷ್ಯ ಎಂಬುದು ಗೊತ್ತಾಗುತ್ತೆ. ವಿಜಯ್ ಕೂಡ ಅಂಥವರಲ್ಲಿ ಒಬ್ಬ. ಅದು ನಿಮ್ಗೆ ಹೇಗೆ ಗೊತ್ತಾಗ್ಲಿಲ್ವೇ? ಆದರೆ ಖಂಡಿತ ಅವನೊಬ್ಬ ಮಾನಸಿಕ ರೋಗಿ. ಅವನಿಗೆ ಮನಃಶಾಸ್ತ್ರಜ್ಞರ ಚಿಕಿತ್ಸೆ ತುಂಬ ಅವಶ್ಯವಾಗಿದೆ. ಇದರಿಂದ ಏನಾದರೂ ಅವನು ಸರಿ ಹೋದರೆ ಒಳ್ಳೆಯದು. ಹಾಂ, ಇದಕ್ಕೂ ಮೊದಲು ವಿಜಯ್ ಆಗಲಿ ಅವನ ತಂದೆ ತಾಯಿಯಾಗಲಿ ತಮ್ಮ ಕುಟುಂಬದ ನೆಮ್ಮದಿ ಹಾಳು ಮಾಡ್ತಿರುವ ಸಮಸ್ಯೆಯ ಮೂಲ ಯಾವುದೆಂದು ತಿಳಿದುಕೋಬೇಕು. ಸರಿತಾಳಿಗೆ ನಾವು ಯಾವಾಗಲೂ ಶಾಂತಿ ಸಹನೆಯಿಂದ ಬದುಕುವುದನ್ನು ಕಲಿಸಿದ್ದೇವೆಯೇ ಹೊರತು ಪ್ರತಿಭಟಿಸಲು ಕಲಿಸಲಿಲ್ಲ. ಅದೇ ತಪ್ಪಾಯಿತು ಅಂತ ಅನಿಸ್ತಿದೆ ಎಂದರು ತಂದೆ. ಅಂಕಲ್, ಇದೇ ಈಗ ನಡೀತಿರುವ ತಪ್ಪು. ನಮ್ಮ ಹಿರಿಯರು ಹೆಣ್ಮಕ್ಳಿಗೆ ಬರೀ ಶಾಂತಿ ಸಹನೆಯನ್ನೇ ಬಲವಂತವಾಗಿ ಆದರೂ ಕಲಿಸುತ್ತಾರೆ ಮತ್ತು ಹೀಗೆ ನಿಷ್ಪಾಪಿಗಳು ಕೊನೆಯವರೆಗೂ ಪಾಪಕೂಪದಲ್ಲಿ ಸಿಲುಕಿಕೊಂಡು ನರಳಾಡುವಂತಾಗುತ್ತದೆ. ಇದರ ಪರಿಣಾಮವೇ ಈಗ ವಿಜಯ್ ಅಟ್ಟಹಾಸದಿಂದ ಮೆರೆಯುತ್ತಿದ್ರೆ ಸರಿತಾ ನರಳಾಡುತ್ತಿದ್ದಾಳೆ. ನಾನೇನಾದರೂ ಅಧಿಕ ಪ್ರಸಂಗಿಯಂತೆ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ ಅಂಕಲ್. ಸರಿತಾ ನನಗೂ ತಂಗಿಯಂತೆ. ಆದ್ದರಿಂದ ನನಗೂ ಅವಳೆಡೆಗೆ ಮಮಕಾರ ಮೂಡಿ ಎರಡು ಮಾತಾಡದೆ ಅಷ್ಟೇ. ಇಲ್ಲ ಸುನೀತಾ, ಹಾಗೇನೂ ಯೋಚನೆ ಮಾಡಬೇಡ. ನಾನೇ ನಿನ್ನ ಬಳಿ ಸಲಹೆ ಕೇಳೋಣ ಅಂತ ಬರಹೇಳಿದ್ದೆ. ಈ ಸಮಸ್ಯೆಯನ್ನು ಬಗೆಹರಿಸಲು ಏನು ಮಾಡ್ಬೋದು? ಈ ಸಮಸ್ಯೆಯ ಕುರಿತು ನಿನ್ನ ಅಭಿಪ್ರಾಯವೇನು? ಎಲ್ಲವನ್ನೂ ಮುಕ್ತವಾಗಿ ಹೇಳಮ್ಮ. ನಮ್ಮಿಂದ ನಡೆದಿರೋ ಈ ತಪ್ಪನ್ನು ಆದಷ್ಟು ಬೇಗನೆ ಸರಿಪಡಿಸಬೇಕೆಂಬುದೇ ನನ್ನ ಕಾತುರ ಎಂದರು ಅಂಕಲ್. ಅಂಕಲ್, ಸರಿತಾಳ ಸಮಸ್ಯೆ ತುಂಬ ಸೂಕ್ಷ್ಮವಾದದ್ದು. ಇದಕ್ಕೆ ಹಲವಾರು ಕಾರಣಗಳಿರ್ಬೋದು. ನನಗೆ ತಿಳಿದಿರುವ ಉಪಾಯ ಎರಡಿವೆ. ಒಂದು, ವಿಜಯ್ಗೆ ಚಿಕಿತ್ಸೆ ನೀಡಬೇಕು. ಇದಂತೂ ಸದ್ಯ ನೆರವೇರದ್ದು ಅನ್ಕೋತೀನಿ. ಎರಡನೆಯದು, ಸರಿತಾಳ ಭವಿಷ್ಯಕ್ಕಾಗಿಯಾದರೂ ದಿಟ್ಟ ನಿರ್ಧಾರ ಕೈಗೊಳ್ಳಲೇಬೇಕು ಎಂದೆ. ಮೊದಲನೇ ವಿಚಾರವನ್ನು ವಿಜಯ್ ಮತ್ತವನ ತಂದೆ ತಾಯಂದಿರು ಮಾತ್ರ ಕೈಗೊಳ್ಳಬಹುದು. ಎರಡನೆಯದು ನಿಮ್ಮ ಕೈಯಲ್ಲೇ ಇದೆ. ತಮ್ಮ ಮಗ ಮತ್ತು ಸೊಸೆಯ ಬದುಕು ಚೆನ್ನಾಗಿರಲೆಂದು ಬಯಸಿದರೆ ಸರಿತಾಳ ಅತ್ತೆ ಮಾವ ಈ ಕೆಲಸವನ್ನು ಇಷ್ಟೊತ್ತಿಗಾಗಲೇ ಮಾಡಿರ್ತಿದ್ರು. ಪರೋಕ್ಷವಾಗಿ ಅವರು ಈ ಸಮಸ್ಯೆಗೆ ಪರಿಹಾರ ನೀಡುವುದರ ಬದಲಾಗಿ ಸಮಸ್ಯೆಯನ್ನು ಇನ್ನೂ ಕಗ್ಗಂಟಾಗಿ ಮಾಡ್ತಿದ್ದಾರೆ. ಇನ್ನು ಎರಡನೆಯ ವಿಚಾರ ಕೈಗೆತ್ತಿಕೊಳ್ಳಬೇಕೆಂದರೆ ತುಂಬ ದೃಢ ಸಂಕಲ್ಪ ಮತ್ತು ಧೈರ್ಯ ಇರಬೇಕು. ಸುನೀತಾ, ನೀನು ನಮ್ಮ ಮಗಳಿದ್ದಂತೆಯೇ. ಆದ್ದರಿಂದಲೇ ನಿನ್ನೊಂದಿಗೆ ಈ ವಿಷಯ ಪ್ರಸ್ತಾಪ ಮಾಡಿದ್ದು. ದಯವಿಟ್ಟು ಅನ್ಯಥಾ ಭಾವಿಸಬೇಡ. ಹಾಂ, ನಾಳೆ ನಾಡಿದ್ದು ಮುಂಬೈನಿಂದ ನಿನ್ನ ಗೆಳತಿ ಲಲಿತಾ ಬರಲಿದ್ದಾಳೆ. ಆಗ ಖಂಡಿತ ಮನೆಗೆ ಬಂದು ಹೋಗಮ್ಮ ಎಂದರು. ಸರಿ ಅಂಕಲ್, ಅವಳು ಬಂದ ಕೂಡಲೇ ನನಗೆ ಫೋನ್ ಮಾಡಿ, ತಕ್ಷಣ ಬಂದ್ಬಿಡ್ತೀನಿ ಎಂದು ಅಲ್ಲಿಂದ ಹೊರಟೆ. ಲಲಿತಾ ಬೆಂಗಳೂರಿಗೆ ಬಂದ ಕೂಡಲೇ ನನ್ನನ್ನು ನೋಡಲು ಧಾವಿಸಿ ಬಂದಿದ್ದಳು. ಮುಂಬೈನಲ್ಲಿ ಫ್ಯಾಷನ್ ಡಿಸೈನ್ ಕೋರ್ಸ್ ಮುಗಿಸ್ಕೊಂಡು ಬಂದಿದ್ದಳು. ಇಲ್ಲಿ ತನ್ನ ಸ್ವಂತದ ಬ್ಯೂಟಿಕ್ ಆರಂಭಿಸಿದ್ದು ಅದು ಯಶಸ್ವಿಯಾಗಿ ನಡೆದಿದ್ದು ಅವಳ ಕಣ್ಣುಗಳಲ್ಲೇ ಪ್ರತಿಫಲಿಸ್ತಿತ್ತು. ಆಯ್ ಸುನಿ, ಹೇಗಿದ್ದೀಯಾ? ಬೆಂಗಳೂರಿನಲ್ಲೇ ಸಿಕ್ಕಿದ್ದು ಒಳ್ಳೇದಾಯ್ತು. ಇಲ್ಲ ಅಂದ್ರೆ ನಿನ್ನನ್ನು ನೋಡಲು ಮೈಸೂರಿಗೆ ಬರಬೇಕಾಗ್ತಿತ್ತು ಎಂದಳು ಲಲಿತಾ. ಓಹೋ, ಅದೇನು ಕೇಳ್ತೀಯ ಬಿಡು. ಪಾಪ, ನೀನು ನನ್ನನ್ನು ನೋಡೋಕ್ಕೆ ಅಂತಾನೆ ಮೈಸೂರಿಗೆ ಬಂದು ಬಂದು ಸುಸ್ತಾಗಿದ್ದೀಯಾ. ನಿಜ ಹೇಳೆ, ಒಂದ್ಸಾರಿನಾದರೂ ಬಂದಿದ್ದೀಯಾ? ಇಲ್ಲ ಕಣೆ, ಈ ಸಲ ಮುಂಬೈನಿಂದ ಬಂದ ತಕ್ಷಣ ಮೈಸೂರಿಗೆ ಬರೋಳೇ ಇದ್ದೆ. ಹೋಗ್ಲಿ ಬಿಡೆ, ಸಾರಿ, ನೆಕ್ಸ್ಟ್ ಟೈಮ್ ಖಂಡಿತ ಬರ್ತೀನಿ. ಇನ್ನೇನು, ನಮ್ಮ ಸರಿತಾ ಹೇಗಿದ್ದಾಳೆ? ಇದೆಲ್ಲ ನಡೆದ ಮೇಲೆ ವಿಜಯ್ ಸಾಹೇಬರು ಮೆತ್ತಗಾಗಿದ್ದಾರಾ ಅಥವಾ ಇಲ್ವಾ? ಲಲಿತಾ, ಮನುಷ್ಯ ಆಶಾವಾದಿಯಾಗಿರ್ಬೇಕು ನಿಜ, ಆದರೆ ಯಾವುದಾದ್ರೂ ಮ್ಯಾಜಿಕ್ ನಡೆಯುತ್ತಾ ಎಂದು ಎದುರು ನೋಡುವುದು ಮೂರ್ಖತನವಷ್ಟೇ. ನಾನು ಹಿಂದಿನ ಸಲ ಬಂದಾಗಲೇ ನಿಮ್ಗೆ ಹೇಳಿದ್ದೆ, ಅಲ್ಲಿ ಬದಲಾವಣೆ ಅಲ್ಲ, ಬದಲಾವಣೆಯ ಯಾವ ಕುರುಹು ಕಾಣಿಸ್ತಿಲ್ಲ. ನೀವಿನ್ನೂ ಅದ್ಯಾವ ಬ್ರಹ್ಮಲೋಕದಲ್ಲಿರುವಿರೋ ಏನೋ ಎಂದೇ ಕಟುವಾಗಿ. ಚಕಿತಳಾದ ಲಲಿತಾ ಹತಾಶಳಾದಳು. ಮೂರು ತಿಂಗಳ ಮುಂಚೆಯಷ್ಟೇ ಸರಿತಾ ನಿರ್ಜೀವ ಮಗುವೊಂದಕ್ಕೆ ಜನ್ಮ ನೀಡಿದ್ದಳು. ಲಲಿತಾ, ಎರಡು ದಿನಗಳ ಹಿಂದೆಯಷ್ಟೇ ನಾನು ಸರಿತಾಳೊಂದಿಗೆ ಮಾತಾಡಿದ್ದೆ. ನಾನವಳಿಗೆ ಬೆಂಗಳೂರಿಗೆ ಬರ್ತಾ ಇರೋದನ್ನು ತಿಳಿಸಿರಲಿಲ್ಲ. ತಿಳಿಸಿದಿದ್ರೆ ಬಹುಶಃ ಏನಾದರೂ ಹೇಳ್ತಾ ಇದ್ದಳೋ ಏನೋ. ಪಾಪ, ಅವಳಾದರೂ ಎಲ್ಲಿ ತನ್ನ ವಿಚಾರಗಳನ್ನು ಇಲ್ಲಿಯವರೆಗೂ ಬರುವುದಕ್ಕೆ ಬಿಡ್ತಾಳೆ? ನಿನ್ನ ಜೊತೆಗೆ ಏನು ಮಾತಾಡಿದಳು? ಲಲಿತಾ ಕುತೂಹಲದಿಂದ ಕೇಳಿದರು. ಅಕ್ಕ, ಸ್ವಲ್ಪನೂ ಪ್ರೀತಿ ಇಲ್ಲದವನ ಜೊತೆಗೆ ಜೀವನ ಪೂರ್ತಿ ಕಳೆಯೋದೆಂದ್ರೆ ಅದೊಂದು ದೊಡ್ಡ ಶಿಕ್ಷೆ ಅಲ್ವೇ ಎಂದಳು. ನಾನು ಅವಳಿಗೆ ಅದನ್ನೇ ಕೇಳಿದೆ. ಮಗುವಿನ ಸಾವಿನಿಂದಾಗಿ ವಿಜಯ್ ಮನಸ್ಸಿನ ಮೇಲೆ ಏನಾದರೂ ಪರಿಣಾಮವಾಗಿದೆಯಾ ಎಂದಾಗ ಏನೋ ಗೊತ್ತಿಲ್ಲ, ಅವರ ಸ್ವಭಾವ ಮತ್ತು ನಡವಳಿಕೆ ಮಾತ್ರ ಎಂದಿನಂತೆಯೇ ಇದೆ ಎಂದು ಹೇಳಿದಳು. ಅವರು ಮನೆಯಲ್ಲಿ ಕಾಲಿಟ್ಟರೆ ಸಾಕು, ನನ್ನ ಕೈಕಾಲುಗಳೇ ಬಿದ್ದು ಹೋದಂತಾಗುತ್ತದೆ. ಉಸಿರಾಟ ಏರುಪೇರಾಗಿ ನಡುಕ ಉಂಟಾಗಿ ಕೈಯಲ್ಲಿ ಏನಾದರೂ ಇದ್ರೆ ಬಿದ್ದೋಗುತ್ತದೆ. ಏನ್ ಮಾಡ್ಲಿ ಅಕ್ಕ, ಎಲ್ಲ ಹೆಂಗಸರು ಸಾಯಂಕಾಲವಾದರೆ ಸಾಕು ಗಂಡ ಯಾವಾಗ ಮನೆಗೆ ಬರ್ತಾನೆ ಎಂದು ಕಾಯ್ತಾ ಇದ್ರೆ ನಾನು ಮಾತ್ರ ಯಾವಾಗ ಬೆಳಕು ಹರಿದು ಗಂಡ ಮನೆಯಿಂದ ಆಚೆ ಹೋಗ್ತಾನೋ ಎಂದು ಕಾಯಬೇಕಾಗಿದೆ. ಅವರು ಮನೆಯಲ್ಲಿರುವಷ್ಟು ಹೊತ್ತು ನಾನು ಆತಂಕದಲ್ಲೇ ಇರ್ತೀನಿ ಎಂದು ಹೇಳಿದಳು. ಇದನ್ನೆಲ್ಲ ಕೇಳಿ ಲಲಿತಾಳ ಕಣ್ಣೀರು ಸುರಿಯತೊಡಗ್ತು. ತನುಜ ಹೇಗಿದ್ದಾಳೆ, ಈಗ ಅವಳ ಪರಿಸ್ಥಿತಿ ಹೇಗಿದೆ ಎಂದು ಧಾವಂತದಿಂದ ಕೇಳಿದಳು ಲಲಿತಾ. ಸರಿತಾ ಹೇಳಿದಂತೆ ತನುಜಾಳಿಗೂ ಈಗ ಎಲ್ಲ ಅರ್ಥವಾಗತೊಡಗಿದೆ. ಅವಳು ಅಪ್ಪನನ್ನ ಕಂಡ್ರೇನೆ ಕಂಪಿಸತೊಡಗುತ್ತಾಳಂತೆ. ಇತ್ತೀಚೆಗಂತೂ ತುಂಬಾ ಅಂತರ್ಮುಖಿ ಆಗ್ತಿದ್ದಾಳಂತೆ. ಮೊನ್ನೆ ಮೊನ್ನೆಯಷ್ಟೇ ಯಾವುದೋ ಕಾರಣಕ್ಕೆ ವಿಜಯ್ ಸರಿತಾಳ ಮೇಲೆ ಕೈ ಮಾಡಿದಾಗ ತನುಜ ಅದನ್ನ ಪ್ರತಿಭಟಿಸಿದ್ಲಂತೆ. ಅಲ್ಲದೆ ಅಮ್ಮ, ಎಲ್ಲ ಗಂಡಂದಿರು ಹೀಗೆ ಇರ್ತಾರಾ ಎಂದು ಕೇಳಿದ್ಲಂತೆ. ಪಾಪ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಆ ಮಗುವಿಗೆ ಎಂತಹ ನೋವಿನ ಆಲೋಚನೆ ಬಂದಿದೆ ನೋಡು. ಸುನಿ, ಬಹಳ ವರ್ಷಗಳ ಹಿಂದೆಯೇ ನಮ್ಮ ಅಪ್ಪ ನಮ್ಮೆಲ್ಲರ ಜಾತಕಗಳನ್ನ ಪಂಡಿತರಿಗೆ ತೋರಿಸಿ ವಿಚಾರಿಸಿದ್ರು. ಸರಿತಾಳ ಜಾತಕದ ಪ್ರಕಾರ ಅವಳು ಯಾವುದೋ ಒಂದು ಮನೆಗೆ ಮಹಾರಾಣಿಯಾಗುತ್ತಾಳೆ ಎಂದು ಪಂಡಿತರು ಹೇಳಿದ್ರು. ನಂತರ ವಿಜಯನ ಜಾತಕದೊಂದಿಗೆ ತಾಳಿ ಹಾಕಿದಾಗ ಇಂತಹ ಅದ್ಭುತ ಸುಯೋಗ ಕೂಡಿ ಬರುವುದೇ ಅಪರೂಪ ಎಂದಿದ್ರು. ಹೀಗಾಗಿಯೇ ಅಪ್ಪನಿಗೆ ವಿಜಯ್ ಸಂಪೂರ್ಣ ಇಷ್ಟವಾಗದಿದ್ರು ಸರಿತಾಳನ್ನ ಅವನಿಗೆ ಕೊಟ್ಟು ಮದುವೆ ಮಾಡಿದ್ರು. ನಾನು ಅನ್ಕೋತೀನಿ, ಇಲ್ಲಿಯವರೆಗೂ ನನಗೂ ಈ ಸಂಬಂಧ ಬೆಳೆದದ್ದಾದರೂ ಹೇಗೆ ಎನ್ನುವುದೇ ಒಂದು ಒಗಟಿನಂತೆ ಕಾಡ್ತಾ ಇತ್ತು. ಆದರೆ ವಿಜಯ್ ಇವಳನ್ನ ಮಹಾರಾಣಿಯನ್ನಾಗೇ ಇಟ್ಟಿದ್ದಾನೆ. ಮನಪೂರ್ವಕವಾಗಿ ಪ್ರೀತಿಯಿಂದ ಮಾತಾಡಿಸುವುದೇ ಇಲ್ಲ. ಅದು ಅಲ್ಲದೆ ಇವಳು ಮಾತಾಡಬೇಕೆಂದ್ರೂ ಅವನ ಅಪ್ಪಣೆ ಪಡೆದುಕೊಂಡೇ ಮಾತಾಡಬೇಕಾಗಿದೆ. ಆ ಪಂಡಿತನಿಗೆ ಹಸ್ತರೇಖೆ ಓದೋಕ್ಕೂ ಬರ್ತಿರ್ಲಿಲ್ಲ, ತಾಳೆ ಹಾಕೋಕ್ಕೂ ಗೊತ್ತಿರಲಿಲ್ಲ. ಇನ್ನು ಜಾತಕಗಳ ಗ್ರಹಗತಿಗಳನ್ನ ನೋಡುವುದು ಹೇಗೆ ಗೊತ್ತಿರುತ್ತದೆ? ಆದರೆ ಮುಖ ಮಾತ್ರ ಚೆನ್ನಾಗಿ ಓದ್ತಿದ್ದ ಆ ಮನುಷ್ಯ. ಸರಿತಾಳ ಸೌಂದರ್ಯ ಮತ್ತು ಅಪ್ಪಾಜಿಯ ಶ್ರೀಮಂತಿಕೆ ಕಂಡು ರಾಣಿ ಆಗ್ತಾಳೆ, ಮಹಾರಾಣಿಯಾಗಿರ್ತಾಳೆ ಅಂತೆಲ್ಲ ಬೂಸ ಹೊಡೆದು ಒಳ್ಳೆಯ ದಕ್ಷಿಣೆ ಹೊಡೆದುಕೊಂಡೋದ ಎಂದಳು ಲಲಿತಾ. ವಿಜಯನ ರೂಪ, ಗುಣ, ಸ್ವಭಾವ, ವ್ಯವಹಾರಗಳ ಬಗ್ಗೆ ಮೊದಲೇ ತಿಳಿದುಕೊಂಡಿದ್ರೆ ಇವತ್ತು ಈ ಸಮಸ್ಯೆ ಎದುರಾಗ್ತಿರ್ಲಿಲ್ಲ. ಆದರೆ ಆ ಪಂಡಿತ ಅವನ ಎಲ್ಲ ವಿರೂಪಗಳನ್ನ ಜಾತಕವನ್ನ ತಾಳೆ ಹಾಕಿ ತನ್ನ ಲಾಭಕ್ಕೋಸ್ಕರ ಮರೆಮಾಚಿಬಿಟ್ಟ ಎಂದು ಇಬ್ಬರು ವ್ಯಥೆಪಟ್ರು. ಬೆಂಗಳೂರಿನಲ್ಲಿ ಲಲಿತಾಳನ್ನ ಭೇಟಿಯಾಗಿ ಸುಮಾರು ವರ್ಷಗಳೇ ಕಳೆದೋಗಿದ್ದವು. ತಿರುಗಿ ಅವಳನ್ನ ಭೇಟಿಯಾಗಲು ಸಾಧ್ಯವಾಗಿರಲಿಲ್ಲ. ಏಕೆಂದರೆ ನಾನು ಅಂದು ಮೈಸೂರಿಗೆ ವಾಪಸ್ಸಾದಾಗಲೇ ಮಹೇಶ್ ಕಂಪನಿಯವರು ಲಂಡನ್ಗೆ ಕಳಿಸುವ ಏರ್ಪಾಡು ಮಾಡಿದ್ರು. ಹೀಗಾಗಿ ನಾವು ಅರ್ಜೆಂಟ್ನಲ್ಲಿ ಲಂಡನ್ಗೆ ಹೊರಟೋದೆ. ಹೊರಡುವ ಮುಂಚೆ ಒಂದ್ಸಾರಿ ಸರಿತಾಳೊಂದಿಗೆ ಫೋನ್ನಲ್ಲಿ ಮಾತಾಡಿ ವಿಷಯ ತಿಳಿಸಿದ್ದೆ. ಆದರೆ ಅವಳು ತುಂಬ ಹತಾಶಳಾದಳು. ಈ ಊರಿನಲ್ಲಿ ಅವಳಿಗೆ ಆತ್ಮೀಯಳೆಂದರೆ ನಾನೊಬ್ಬಳೇ. ಆಗಾಗ ಅವಳು ತನ್ನ ಮನಸ್ಸಿನ ಮಾತುಗಳನ್ನು ನನ್ನಲ್ಲಿ ಹಂಚಿಕೊಂಡು ಮನಸ್ಸನ್ನ ಹಗುರಗೊಳಿಸ್ಕೊಳ್ತಾ ಇದ್ದಳು. ಆದ್ರೀಗ ಅವಳು ಒಂಟಿತನವನ್ನ ಅನುಭವಿಸುವಂತಾಗಿತ್ತು. ನಾವು ಲಂಡನ್ನಿಂದ ನೇರವಾಗಿ ಬೆಂಗಳೂರಿಗೆ ಬಂದಿದ್ದೆವು. ತಕ್ಷಣವೇ ಲಲಿತಾಳಿಗೆ ಫೋನ್ ಮಾಡಿದೆ. ಲಲಿತಾ ಮತ್ತು ಸರಿತಾ ಇಬ್ಬರು ಬೆಂಗಳೂರಿನಲ್ಲೇ ಇರುವುದು ಆಗ ತಿಳಿಯಿತು. ತಮ್ಮನ ಮದುವೆಗೆಂದು ಸರಿತಾ ಬಂದಿದ್ದಳು. ಅಂದ್ರೆ ಅವರ ತಮ್ಮ ವಿನಯ್ ಬೆಳೆದ್ಬಿಟ್ಟಿದ್ದಾನೆ. ಅವನ ಮದುವೆ ಕೂಡ ನಡೀತಾ ಇದೆ. ನನಗೆ ತುಂಬಾ ಆಶ್ಚರ್ಯವಾಯಿತು. ಮಧ್ಯಾಹ್ನದ ಹೊತ್ತಿಗೆ ಲಲಿತಾ ಮತ್ತು ಸರಿತಾ ಇಬ್ಬರು ನನ್ನನ್ನು ಕರೆದೊಯ್ಯಲು ಹಾಜರಾಗ್ಬಿಟ್ರು. ಆಗ ಸರಿತಾಳನ್ನ ನೋಡಿ ನಾನು ಅವಕ್ಕಾಗ್ಬಿಟ್ಟೆ. ತುಂಬ ಬದಲಾಗಿದ್ದಳು. ಅವಳ ಧ್ವನಿಯಲ್ಲಿನ ಆತ್ಮವಿಶ್ವಾಸ ಅವಳ ಸಹಜ ಸೌಂದರ್ಯವನ್ನು ಇಮ್ಮಡಿಗೊಳಿಸಿದಂತಿತ್ತು. ಆದರೂ ಕೂಡ ಅವಳ ಕಣ್ಣಂಚಿನಲ್ಲಿದ್ದ ಶೂನ್ಯ ಭಾವವನ್ನು ನಾನು ಗುರುತಿಸ್ಬಿಟ್ಟೆ. ಅದನ್ನು ಬಿಟ್ಟರೆ ಸಂಪೂರ್ಣವಾಗಿ ಅವಳ ವ್ಯಕ್ತಿತ್ವವೇ ಬದಲಾಗ್ಬಿಟ್ಟಿತ್ತು. ಏನು ಮಾತನಾಡಲಾಗದೆ ತದೇಕ ಚಿತ್ತದಿಂದ ನಾನು ಅವಳನ್ನೇ ನೋಡ್ತಿದ್ರೆ ಅವಳೇ ಮುಂದಾಗಿ ಬಂದು ನನ್ನ ಕೈ ಹಿಡಿದುಕೊಂಡಳು. ಅಕ್ಕ, ಸರಿತಾಳ ಈ ಹೊಸ ರೂಪ ನೋಡಿ ಅಚ್ಚರಿಯಾಗ್ತಿದೆಯಾ? ನಾನು ಬರೀ ನನ್ನ ಸಂಕಷ್ಟಗಳನ್ನ ನಿಮ್ಮೆದುರು ಹೇಳ್ಕೊಂಡು ಅಳ್ತಿದ್ದೆ. ಆದರೆ ಮುಂದೆ ಏನಾಯ್ತು ಎಂದು ಕೇಳುವಿರಾ ಎಂದಳು. ಓ, ಖಂಡಿತ ಕೇಳ್ತೀನಿ. ಆದರೆ ಒಂದು ಮಾತ್ರ ಸತ್ಯ ಏನೆಂದ್ರೆ ನಿನ್ನನ್ನು ಹೀಗೆ ನೋಡಲು ಆಶ್ಚರ್ಯವಾಗ್ತಿದೆ. ಆದರೂ ನೀನು ಸಂತೋಷವಾಗಿರುವುದನ್ನ ಕಂಡು ನನಗಾಗ್ತಿರುವ ಸಂತೋಷ ಈ ಪ್ರಪಂಚದಲ್ಲಿ ಇನ್ಯಾರಿಗೂ ಆಗಿರ್ಲಿಕ್ಕಿಲ್ಲ. ಅಷ್ಟೊಂದು ಸಂತೋಷವಾಗ್ತಿದೆ ನನಗೆ ಎಂದೆ. ನಿಜ ಅಕ್ಕ, ನನಗೆ ಅರ್ಥವಾಗುತ್ತೆ. ಅಂದಿನ ಆ ದುರ್ಬರ ದಿನಗಳಲ್ಲಿ ನೀವು ನನಗೆ ಅದೆಷ್ಟು ಮಾನಸಿಕ ಸ್ಥೈರ್ಯ ಕೊಟ್ರಿ. ನಿಮ್ಮ ಸಹಕಾರವನ್ನ ನಾನು ಎಂದೆಂದಿಗೂ ಮರೆಯಲು ಸಾಧ್ಯವಿಲ್ಲ ಎಂದಳು ಸರಿತಾ. ಅಷ್ಟರಲ್ಲಿ ಮಧ್ಯೆ ಬಂದ ಲಲಿತಾ, ನಡಿಯ ಸುನಿ, ಇವತ್ತು ಕುಳಿತು ಬಾಯಿ ತುಂಬ ಮಾತಾಡೋಣ. ನಾಳೆಯಿಂದ ಮದುವೆ ಗಲಾಟೆ ಶುರುವಾಗ್ಬಿಟ್ರೆ ನೆಂಟರೆಲ್ಲ ಬರ್ತಾರೆ, ಆಮೇಲೆ ನಮಗೆ ಅವಕಾಶವೇ ಸಿಗುವುದಿಲ್ಲ ಎಂದಳು ಖುಷಿಯಿಂದ. ಸರಿತಾ ಹೇಳತೊಡಗಿದಳು. ಅಕ್ಕ, ಒಂದಿನ ವಿನಯ್ ತನ್ನ ಯಾವುದೋ ಕೆಲಸದ ಮೇಲೆ ಮೈಸೂರಿಗೆ ಬಂದಿದ್ದ. ಫೋನ್ ಕೆಟ್ಟು ಹೋಗಿದ್ರಿಂದ ಅವನು ಬರುವ ಮುನ್ಸೂಚನೆ ಸಿಕ್ಕಿರಲಿಲ್ಲ. ಆಕಸ್ಮಿಕವಾಗಿ ಮನೆಗೆ ಬಂದಿದ್ದ. ಮನೆಯ ಬಾಗಿಲು ಕೂಡ ತೆರೆದೇ ಇತ್ತು. ಅವನು ಒಳಗೆ ಕಾಲಿಟ್ಟ ತಕ್ಷಣವೇ ಅವನ ಮುಖದ ಮೇಲೆ ತನುಜಳ ಫ್ರಾಕ್ ಬಿತ್ತು. ಜೊತೆಗೆ ವಿಜಯ್ನ ವಿಕೃತ ಕೂಗಾಟ ಕೂಡ ಅವನಿಗೆ ಕೇಳಿಸ್ತು. ಇಂತಹ ಸ್ಲೀವ್ಲೆಸ್ ಫ್ರಾಕ್ ತಗೊಂಡು ಬಂದಿದ್ದೀಯಲ್ಲ, ಜ್ಞಾನ ಇದೆಯಾ ನಿನಗೆ? ತೋಳಿಲ್ಲ, ಅಳತೆಯೂ ಇಲ್ಲ, ಬೆನ್ನಂತೂ ತೆರೆದೇಕೊಂಡೇ ಇರುವ ಫ್ರಾಕ್ ಇದು. ಇದರದ್ದೇನು ಅವಶ್ಯಕತೆ ಇತ್ತು? ನಿನ್ನನ್ನು ನೀನು ಏನಂದ್ಕೊಂಡಿದ್ದೀಯಾ? ಹಾ, ಮನೆಯಲ್ಲಿ ಅವಳಿಗೆ ಬಟ್ಟೆಯ ರಾಶಿಯೇ ಬಿದ್ದಿದೆ, ಮತ್ತೆ ಇಂಥದ್ದನ್ನೇ ತರಬೇಕಾ ಎಂದು ಪದೇ ಪದೇ ಕೂಗಿದ್ದನ್ನೇ ಕೂಗ್ತಿದ್ದ ವಿಜಯ್. ವಿಜಯ್ ಕೆಂಡ ಮಂಡಲನಾಗಿ ಕೂಗಾಡ್ತಿದ್ರೆ ಧೃತರಾಷ್ಟ್ರ ಮತ್ತು ಗಾಂಧಾರಿ ಕಂಡು ಕಾಣದಂತೆ ಕುರುಕ್ಷೇತ್ರ ವೀಕ್ಷಿಸಿದಂತೆ ಅತ್ತೆ ಮಾವ ತಮ್ಮ ರೂಮ್ನಲ್ಲಿ ತೆಪ್ಪಗೆ ಕುಳಿತುಕೊಂಡಿದ್ರು. ಈ ಪ್ರತಿದಿನದ ರಂಪಾಟ ಅವ್ರಿಗೂ ಒಗ್ಗೋಗಿತ್ತು. ಆಗ ಮುಂದೆ ಬಂದ ವಿನಯ್, ಏನಾಯ್ತು ಬಾವ ಎಂದು ಕೇಳಿದ್ದಷ್ಟೇ, ಇನ್ನಿಲ್ಲದ ಆವೇಶದಿಂದ ಹೋಗು, ಬುದ್ಧಿ ಇಲ್ಲದ ನಿನ್ನ ಅಕ್ಕನನ್ನೇ ಕೇಳು ಎಂದು ಇನ್ನೂ ಜೋರಾಗಿ ಕೂಗ್ದ. ಹೇಳೋದಕ್ಕಾದ್ರೂ ಏನಿತ್ತು ವಿಜಯ್ಗೆ? ಪದೇ ಪದೇ ಅದನ್ನೇ ಮಾತಾಡಿ ರೇಜಿಗೆ ಹುಟ್ಟಿಸಿದ್ದ. ಕಡ್ಡಿಯನ್ನ ಗುಡ್ಡ ಮಾಡುವ ಈ ಮನುಷ್ಯನಿಗೆ ನಾನು ನನ್ನ ಮಗಳಿಗೆ ಒಂದು ಫ್ರಾಕ್ ಕೊಂಡ್ಕೊಳ್ಳುವುದು ಸಹ್ಯವಾಗುವುದಿಲ್ಲ ಅಂದ್ರೆ ಇನ್ನೇನು ಹೇಳುವುದು ಇಂಥವ್ರಿಗೆ? ಅಲ್ಲ, ಎಂಟು ವರ್ಷದ ಮಗಳಿಗೆ ಸ್ಲೀವ್ಲೆಸ್ ಬಟ್ಟೆ ತೊಡಿಸುವುದರಲ್ಲಿ ಅದೇನು ಅಸಭ್ಯತೆ ಇದೆ? ಇದೆಲ್ಲ ಆ ಕ್ರೂರ ಮನುಷ್ಯನಿಗೆ ಹೇಗೆ ಅರ್ಥವಾದೀತು? ತನುಜಾಳ ಕೈಯಿಂದ ಫ್ರಾಕ್ ಕಿತ್ಕೊಂಡು ಬಾಗಿಲಿನತ್ತ ಎಸೆದಾಗಲೇ ವಿನಯ್ ಬಂದಿದ್ದು. ಅದು ಅವನ ಮುಖದ ಮೇಲೆ ಬಿದ್ದು ಅವನನ್ನ ಅನಾಗರಿಕವಾಗಿ ಸ್ವಾಗತಿಸಿದಂತಾಗಿತ್ತು. ಬಿಸಿ ರಕ್ತದ ಯುವಕ ವಿನಯ್ಗೆ ಮೈಯೆಲ್ಲ ಉರಿದಂತಾಗಿರ್ಬೇಕು. ತನ್ನ ಅಕ್ಕನನ್ನ ಇಷ್ಟು ಹೀನಾಯವಾಗಿ ನಡೆಸ್ಕೊಳ್ತಿರುವ ಭಾವನ ಬಗ್ಗೆ ಅಸಹ್ಯ ಕೋಪ ಬಂದಿದ್ದು ಸಹಜ. ಆದರೆ ಆ ಸಮಯದಲ್ಲಿ ಅವನು ಹೆಚ್ಚಿಗೆ ಏನು ಮಾತಾಡಲಿಲ್ಲ. ಶಾಂತವಾಗಿ ಕೆಳಗೆ ಹೋಗಿ ಅಪ್ಪನಿಗೆ ಫೋನ್ ಮಾಡ್ದ. ಅಪ್ಪ, ನಾನು ಸರಿತಕ್ಕನನ್ನ ನನ್ನ ಜೊತೆಯಲ್ಲೇ ಕರ್ಕೊಂಡು ಬರ್ತಾ ಇದ್ದೀನಿ. ಏನಾಯ್ತಪ್ಪ, ಸರಿತಾ ಹುಷಾರಾಗಿದ್ದಾಳ್ತಾನೆ? ಅದನ್ನೆಲ್ಲ ಅಲ್ಲಿ ಬಂದ ನಂತರವೇ ಮಾತಾಡೋಣ.
ಅರೆ ಏನಾಯ್ತು ವಿನಯ್, ಹಾಗಿದ್ದಾದ್ರೂ ಏನು ಹೇಳೋ? ಭಾವನ ಆಟೋಟೋಪಗಳನ್ನು ಏನಂತ ಹೇಳಪ್ಪ? ವಿನಯ್, ನೀನು ಅಲ್ಲಿಯೇ ಇರು, ನಾನು ಈಗಲೇ ಹೊರಟು ಬರ್ತೀನಿ. ಅಲ್ಲಿಯವರೆಗೂ ನೀನು ಯಾರಿಗೂ ಈ ವಿಷಯವನ್ನು ತಿಳಿಸ್ಬೇಡ. ಅಲ್ಲಿ ತಲುಪಿದ ನಂತರವೇ ಮಾತಾಡೋಣ. ನನ್ನ ಹತ್ತಿರ ಬಂದಾಗ ವಿಜಯ್ ಆಚೆಗೆ ಹೊರಟೋಗಿದ್ದ. ಅಷ್ಟರಲ್ಲಿ ಮಾವ ರೂಮ್ನಿಂದ ಹೊರಬಂದು ವಿನಯ್ ಜೊತೆ ಕುಳಿತುಕೊಂಡು ವಾತಾವರಣ ಹದಗೊಳಿಸುವ ಪ್ರಯತ್ನ ಮಾಡತೊಡಗಿದ್ರು. ತಮ್ಮ ಮಗನ ಬಣ್ಣ ಬೀಗರ ಮುಂದೆ ಬಟಾ ಬಯಲಾಗಿದ್ದು ತುಂಬ ಅವಮಾನವಾಗಿತ್ತು. ಇಷ್ಟೆಲ್ಲ ಆದರೂ ಕೂಡ ಸರಿತಾ ತನ್ನ ತಮ್ಮನಿಗೆ ಇಷ್ಟವಾಗುವ ಅಡುಗೆ ಮಾಡಿ ಊಟ ಬಡಿಸಿದಳು. ಆಗ ವಿನಯ್ಗೆ ಇವಳೇನಾ ತನ್ನಕ್ಕ, ಒಂದು ಕಾಲದಲ್ಲಿ ಯಾರಾದರೂ ಸ್ವಲ್ಪ ಜೋರಾಗಿ ಮಾತಾಡಿದ್ರು ಸಿಡಿದೇಳ್ತಾ ಇದ್ದವಳು ಇವಳೇನಾ ಎಂದು ಯೋಚನೆ ಮಾಡತೊಡಗ್ದ. ಅಪ್ಪ ಸಾಯಂಕಾಲದ ಹೊತ್ತಿಗೆ ಬಂದು ಯಾವುದೋ ಹೋಟೆಲ್ನಲ್ಲಿ ಉಳಿದುಕೊಂಡು ವಿನಯ್ಗೆ ಫೋನ್ ಮಾಡಿ ಕರೆಸ್ಕೊಂಡ್ರು. ಅಪ್ಪನನ್ನ ಭೇಟಿ ಮಾಡಿದ ವಿನಯ್ ಎಲ್ಲವನ್ನೂ ವಿವರವಾಗಿ ಹೇಳ್ದ. ಅಪ್ಪ, ನೋಡೋದಕ್ಕೆ ಇದು ತುಂಬಾ ಸಾಮಾನ್ಯ ವಿಷಯವಾದ್ರೆ ಆ ಸಮಯದಲ್ಲಿ ಭಾವನ ನಡವಳಿಕೆ ನೋಡಿದ್ರೆ ಇಷ್ಟು ವರ್ಷಗಳವರೆಗೆ ಅಕ್ಕ ಅದೇಗೆ ಅಂತಹ ಮನುಷ್ಯನನ್ನ ಸಹಿಸಿಕೊಂಡಿದ್ದಾಳೋ ಎಂದು ಭಯವಾಯಿತು ಎಂದ ವಿನಯ್. ಇದನ್ನೆಲ್ಲ ಶಾಂತ ಚಿತ್ತರಾಗಿ ಕೇಳಿಸಿಕೊಂಡ ಅವರ ತಂದೆ ಹಲ್ಲು ಕಚ್ಚಿ ಸಹಿಸಿಕೊಂಡರಾದ್ರೂ ತುಂಬಾ ಗಂಭೀರರಾದ್ರು. ಮರುದಿನವೇ ವಿನಯ್ ತನ್ನ ಅಕ್ಕ ಸರಿತಾಳನ್ನ ಆಚೆ ಸುತ್ತಾಡಲು ಕರೆದೊಯ್ಯುವೆನೆಂದು ನೆಪ ಹೇಳಿ ಅವಳನ್ನ ತಂದೆಯ ಬಳಿ ಕರೆತಂದ. ಅಪ್ಪನನ್ನ ನೋಡಿ ಸರಿತಾ ಅಚ್ಚರಿಗೊಂಡಳು. ಅವರ ಬಾಡಿದ ಮುಖ ನೋಡಿ ದುಃಖಿತಳಾದಳು. ಓಹ್, ಅಂದು ಬಾಗಿಲು ಮುಚ್ಚಿದ್ದಿದ್ರೆ ಇಷ್ಟೆಲ್ಲ ನಡೀತಲೇ ಇರಲಿಲ್ಲ, ಅಲ್ಲದೆ ಯಾರಿಗೂ ಕೂಡ ಗೊತ್ತಾಗ್ತಿರ್ಲಿಲ್ಲ ಎಂದ್ಕೊಂಡಳು. ವಿನಯ್ ಒತ್ತಾಯದ ಮೇಲೆ ಅವರು ಬೀಗರು ಮತ್ತು ಅಳಿಯನನ್ನ ಕಂಡು ಮಾತಾಡಿಸಲು ಹೊರಟರು. ನೇರವಾಗಿ ಅಪ್ಪ ತಮ್ಮ ಇಬ್ಬರು ಬೀಗರ ಆಫೀಸ್ಗೆ ಯಾವುದೇ ಮುನ್ಸೂಚನೆ ಇಲ್ಲದೆ ಬಂದದ್ದನ್ನ ನೋಡಿ ವಿಜಯ್ ಮತ್ತವರ ತಂದೆ ಕಕ್ಕಾ ಬಿಕ್ಕಿಯಾದ್ರು. ಅವರೊಂದಿಗೆ ಮಾತಿಗೆ ಮುಂದಾದ ಅಪ್ಪ ಗಂಭೀರತೆಯಿಂದ ಅಷ್ಟೇ ದೃಢವಾದ ಧ್ವನಿಯಲ್ಲಿ, ಸರಿತಾಳನ್ನ ಇಲ್ಲಿಯೇ ಯಾವುದಾದ್ರೊಂದು ಕೆಲಸಕ್ಕೆ ಸೇರಿಸೋಣ, ಇಲ್ಲವಾದ್ರೆ ನನ್ನ ಜೊತೆಗೆ ಬೆಂಗಳೂರಿಗೆ ಕರೆದೊಯ್ದು ಅಲ್ಲಿ ಯಾವುದಾದ್ರೂ ಆಫೀಸಿನ ಜವಾಬ್ದಾರಿ ನೀಡ್ತೀನಿ. ಇಲ್ಲಿ ಅವಳು ಇನ್ನಿಲ್ಲದ ಒತ್ತಡಗಳಲ್ಲಿ ಬಿದ್ದು ಇನ್ನಷ್ಟು ಕಾಯಿಲೆಗಳು ಅವಳನ್ನ ಕಾಡುವುದು ಬೇಡ ಎಂದ್ರು. ವಿಜಯ್ ಬಗ್ಗೆ ಆಗ್ಲಿ ಬೀಗರ ಬಗ್ಗೆ ಆಗ್ಲಿ ಏನೂ ದೋಷಾರೋಪಣೆ ಮಾಡಲಿಲ್ಲ. ಅವರು ಆಡಿದ ಮಾತುಗಳೇ ಅಷ್ಟು ನಿಖರವಾಗಿದ್ದವು. ಹೀಗಾಗಿ ತಂದೆ ಮಗ ಇಬ್ಬರಿಗೂ ಈಗ ಯಾವುದಾದ್ರೊಂದು ಮಾರ್ಗ ಆಯ್ದುಕೊಳ್ಳದೆ ವಿಧಿಯೇ ಇರಲಿಲ್ಲ. ಆಗ ಸರಿತಾ ತನ್ನ ಡಿಗ್ರಿ ನಂತರ ಮಾಡಿದ್ದ ಮಾಂಟೆಸರಿ ಟ್ರೈನಿಂಗ್ ಕೋರ್ಸ್ ಪ್ರಯೋಜನವಾಯಿತು. ಅಪ್ಪ ವಿನಯ್ ಇಬ್ಬರೇ ಓಡಾಡಿ ಜಾಗ ತೆಗೆದುಕೊಳ್ಳುವುದರಿಂದ ವ್ಯವಸ್ಥಿತವಾಗಿ ನೋಂದಣಿ ಪ್ರಕ್ರಿಯೆಗಳನ್ನು ಪೂರೈಸಿ ಫರ್ನಿಚರ್ ಕೆಲಸ, ಉಳಿದ ಎಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನ ಮುಗಿಸಿ ಸರಿತಾಳಿಗೆ ಒಂದು ಪುಟ್ಟ ಶಾಲೆಯನ್ನು ಸಿದ್ಧಪಡಿಸಿದ್ರು. ಬಹುಶಃ ಈ ಎಲ್ಲ ಕೆಲಸ ಕಾರ್ಯಗಳನ್ನ ಪೂರ್ತಿಗೊಳಿಸದೆ ಬೆಂಗಳೂರಿಗೆ ಮರಳಬಾರದೆಂದು ತೀರ್ಮಾನಿಸಿದ್ದಂತೆ ಎಲ್ಲವನ್ನೂ ಮಾಡಿ ಮುಗಿಸಿದ್ರು. ಅಕ್ಕ, ಇನ್ನೊಂದು ವಿಷಯ ಅಂದ್ರೆ ಶಾಲೆ ನಿರ್ಮಾಣದ ಖರ್ಚನ್ನೆಲ್ಲ ಮಾವನವರೇ ನೋಡ್ಕೊಂಡ್ರು. ಈಗ ನನ್ನ ಶಾಲೆಯಲ್ಲಿ ನೂರೈವತ್ತು ಮಕ್ಕಳಿದ್ದಾರೆ. ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ನಾನು ಶಾಲೆಯಲ್ಲೇ ಇರ್ತೀನಿ. ಮನೆಯ ಎಲ್ಲ ಜವಾಬ್ದಾರಿಗಳ ಜೊತೆಗೆ ಶಾಲೆಯನ್ನು ಸುಲಭವಾಗಿ ನಡೆಸ್ತಿದ್ದೀನಿ. ಶಾಲೆಯಲ್ಲಿ ಮುದ್ದಾದ ಮಕ್ಕಳೊಂದಿಗೆ ಪಾಠ ಮಾಡುತ್ತಾ ಅವರ ತೊದಲು ನುಡಿಗಳನ್ನ ಎಂಜಾಯ್ ಮಾಡುತ್ತಾ ನೆಮ್ಮದಿಯಾಗಿದ್ದೀನಿ. ವಿಜಯ್ ಕೂಡ ಮೊದಲಿನಂತೆ ಕೂಗಾಡುವುದಿಲ್ಲ. ನನ್ನ ಯಾವ ಕೆಲಸ ಕಾರ್ಯಗಳಲ್ಲೂ ಮೂಗು ತೂರಿಸುವುದಿಲ್ಲ. ನಮ್ಮಗಳ ಮಧ್ಯೆ ಅದ್ಯಾವುದೋ ಅಲಿಖಿತ ಒಪ್ಪಂದವಾದಂತಿದೆ. ಒಟ್ಟಾರೆ ನನಗೊಂದು ನೆಲೆ ಸಿಕ್ಕಿದೆ ಎಂದಳು. ಪರಸ್ಪರರಲ್ಲಿ ಇನ್ನೂ ಗಾಢ ಪ್ರೇಮ ಬೆಳೆದಿರಲಿಲ್ಲವಾದರೂ ಸರಿತಾ ಮತ್ತು ವಿಜಯ್ ತಮ್ಮ ತಮ್ಮ ಕೆಲಸಗಳಲ್ಲಿ ಬಿಡುವಿಲ್ಲದಂತೆ ತೊಡಗಿಕೊಂಡಿದ್ದರಿಂದ ಸರಿತಾ ತುಂಬ ಸಂತೃಪ್ತಳಾಗಿದ್ದಳು. ಮೊದಲೇ ಏನಾದರೂ ಅವಸರಪಟ್ಟು ವಿಚ್ಛೇದನದ ಕ್ರಮಕ್ಕೆ ಕೈ ಹಾಕಿದ್ದಿದ್ರೆ ಅದು ಇದಕ್ಕಿಂತಲೂ ಕೆಟ್ಟದಾಗಿ ಪರಿಣಾಮ ಬೀರ್ಬೋದಿತ್ತು. ಒಟ್ಟಾರೆ ನಡೆದದ್ದು ಎಲ್ಲ ಒಳ್ಳೆಯದಕ್ಕಾಗಿಯೇ ನಡೆಯಿತು. ಯಾರ ಸಂಸಾರದಲ್ಲಿ ತಾಪತ್ರಯ ಇರುವುದಿಲ್ಲ? ಇದೆಲ್ಲ ಇದ್ದದ್ದೇ. ಆದರೆ ಅದನ್ನ ಜಾಣತನದಿಂದ ನಿಭಾಯಿಸುವುದು ಮುಖ್ಯ. ಮನಸ್ಸಿನ ಮೇಲಾದ ಗಾಯಗಳನ್ನ ಪದೇ ಪದೇ ಕೆದಕುವುದರಿಂದ ನೋವು ನಿರಂತರವಾಗುತ್ತದೆಯೇ ಹೊರತು ಗುಣವಾಗುವುದು ಅಸಾಧ್ಯ. ಆದ್ದರಿಂದ ಜೀವನದಲ್ಲಿ ಗತಿಸಿದ ಕಹಿ ಘಟನೆಗಳನ್ನ ಮೆಲುಕು ಹಾಕುವ ಬದಲು ಭವಿಷ್ಯದ ಬಗ್ಗೆ ಯೋಚಿಸಿ ಮುನ್ನಡೆಯುವುದೇ ಉತ್ತಮ ಎಂದು ಅರಿತುಕೊಂಡ ಸರಿತಾ ಗಾಳಿಯೊಡ್ಡಿದ ದೀಪದಂತಾಗಿದ್ದ ತನ್ನ ಬದುಕಿನ ಸುತ್ತ ತನ್ನೆರಡು ಕೈಗಳನ್ನ ಒಡ್ಡಿ ದೀಪ ಆರದಂತೆ ನೋಡಿಕೊಂಡಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.